ಅಲ್ಲ ನನ್ನ ಗಾಡಿ ಬಂದಿ ಹತ್ತಿ ಗಾಡಿ, ಸಬದಾಗ ಷಡ್ಡ ಗಾಡಿ. ಅಲ್ಲ ನನ್ನ ಗಾಡಿ ಬಂದಿ ಹತ್ತಿ ಗಾಡಿ, ಸಬದಾಗ ಷಡ್ಡ ಗಾಡಿ.
ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಂದೆ ಹತ್ತಿ ಗಾಡಿ, ಸಬನಾಗ ಚಟ್ಟವಾಡೆ.
ಓ
ಅಲ್ಲಲ್ಲ ಗಾಡಿ ಬಂದೆ ಹತ್ತಿ ಗಾಡಿ, ಸಬನಾಗ ಚಟ್ಟವಾಡೆ.
ಏ ಹಾಡಾಕ ಬಂದದೆ ಓಡಿ, ಪದ ಬರ್ಬೇಕ ತೋಡಿಗೆ ತೋಡಿ. ನಾನೇ ಗೆದ್ದಂತ ಅನಬೇಡ ಎಬಡಿ, ನೀ ಆಗುದಿಲ್ಲ ನನ್ನ ಜೋಡಿ. ಶಾನ್ಯ ಇದ್ದಾರ ಶಾನ್ಯ ಇದ್ದಾರ ಶಾನ್ಯ ಇದ್ದಾರ ಶಡ್ಡ ಕೊಡಿ, ತಿಳಿದ ಗೋಗಾಲಿ ಇಬ್ಬರು ಜೋಡಿ. ಎದ್ದಾರ ಶಡ್ಡ ಕೊಡಿ, ತಿಳಿದ ಗೋಗಾಲಿ ಇಬ್ಬರು ಜೋಡಿ.
ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಸಬದಾಗ ಚಟ್ಟವಾಡೆ.
ಓ ಏ
ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಸಬದಾಗ ಚಟ್ಟವಾಡೆ.
ಸೃಷ್ಟಿ ಪೂರ್ವದ ಕೇಳುವೆ ಹಾಡಿ, ಬ್ರಹ್ಮದೇವರು ವಿಜಯರ ಮಾಡಿ. ಬ್ರಹ್ಮದೇವರು ವಿಜಯರ ಮಾಡಿ, ಮಾನಸ ಪುತ್ರರನ ಹುಟ್ಟಿಸನ ನೋಡಿ.
ಮಾನಸ ಪುತ್ರರನ, ಮಾನಸ ಪುತ್ರರನ, ಮಾನಸ ಪುತ್ರರನ ಹುಟ್ಟಶನ ಕೋಡಿ.
ಏನ್ ಮಾಡನು? ವಾ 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 ವಾ. ಏ
ಸುಳ್ಳ ಅಂದಾರ ಪೂರನ ರ್ಯಾಡಿ.
ಏ
ಮಾನಸ ಪುತ್ರರನ ಹುಟ್ಟಶನ ಕೋಡಿ.
ಏ
ಸುಳ್ಳ ಅಂದಾರ ಪೂರನ ರ್ಯಾಡಿ.
ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಸಬದಾಗ ಚಟ್ಟವಾಡಿ.
ಏ
ಅಲ್ಲಲ್ಲ ಗಾಡಿ ಬಲ್ದೆ ಹತ್ತೆ ಗಾಡಿ, ಸಬದಾಗ ಚಟ್ಟವಾಡಿ.
ನಾವೊಬ್ಬಕ್ಕೆ ಮಾಡಿಲ್ಲವ್ವ, ಹೋಗಿ ಬಂದೈತಿ ಅರ್ಧ ಜೀವ.
ಲವ್ವ ವಾ
ಏ ಮತ್ತೊಬ್ಬಕ್ಯಾಕೋ ಮಾವ, ಆ ಬ್ಯಾಡಪ್ಪೋ ಶಿವ ಶಿವ.
ಓ
ಹಂಗನ ಬ್ಯಾಡ, ಹಂಗ ಅನ ಬ್ಯಾಡ, ಹಂಗನ ಬ್ಯಾಡ ಮಾಡೋ ಮನಸ.
ಹೆಂಗ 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 ಸಾತ್
ನೋಡ್ಕೋತೇನೆ ನೋಡಿದಂಗ ಕೂಸ.
ಸಾತ್.
ಹಂಗ ಅನ ಬ್ಯಾಡ ಮಾಡೋ ಮನಸ.
ಹೌದೌದು.
ನೋಡ್ಕೋತೇನೆ ನೋಡಿದಂಗ ಕೂಸ.
ಪಟ್ಟಿ ಅಂಗಡಿ ಪಾರ ಇಟ್ಟಿದೆಲ್ಲ ದಾರ, ಪಟ್ಟಿ ಅಂಗಡಿ ಪಾರ ಇಟ್ಟಿದೆಲ್ಲ ದಾರ, ಇಟ್ಟಾರ ಕೊಡ ಚೋರ. ಪಟ್ಟಿ ಅಂಗಡಿ ಪಾರ ಇಟ್ಟಿದೆಲ್ಲ ದಾರ, ಇಟ್ಟಾರ ಕೊಡ ಚೋರು.
ಬ್ರಹ್ಮದೇವರ ವಿಚಾರ ಮಾಡಿ ಮಾನಸ ಪುತ್ರರನ ಹುಟ್ಟಿಸನ ಕೋಡಿ.
ಏ
ಚೊಚ್ಚಲ ಮರಚಾಲು ಮಕ್ಕಳ ಕೂಡಿ 10 ಮಕ್ಕಳು ಆಗ್ಯಾವ್ರಾಡಿ.
ಏ
ತಾಯಿ ಇಲ್ಲದೆ, ತಾಯಿ ಇಲ್ಲದೆ, ತಾಯಿ ಇಲ್ಲದೆ ತಂದೆ ನೋಡಿ 10 ಮಕ್ಕಳು ಆಗ್ಯಾವ್ರಾಡಿ.
ಏನ್ ಬಿಡಲು? ಏನ್ ಬಿಡಲು ನಮ್ಮಪ್ಪ? ಏ
ತಾಯಿ ಇಲ್ಲದೆ ತಂದೆ ನೋಡಿ 10 ಮಕ್ಕಳು ಆಗ್ಯಾವ್ರಾಡಿ.
ಏ ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ, ಸಬದಾಗ ಚಡ್ಡವಾಡಿ.
ಓ
ಅಲ್ಲಲ್ಲ ಗಾಡಿ ಬಂದೆ ಹತ್ತೆ ಗಾಡಿ ಸಬದಾಗ ಚಡ್ಡವಾಡಿ.
ಅದಕ್ಕ ಸಿದ್ದಪ್ಪಣ್ಣ ಆಚೆ ಕಡೆ ಇಟ್ನಾಳದವರಾಗಿರ್ತಕ್ಕಂಥವ್ರು ಇನ್ನೊಂದು ಮಾತು ಕೇಳಿ ಹೋಗ್ಯಾರ.
ಹಾ, ಏನಾಗ್ಯದ ಬಸವಣ್ಣ? ಏನ್ ಕೇಳ್ಯಾರು?
ಏನ್ ಕೇಳಕತ್ತಾರಪ್ಪ ಅಂತಂದ್ರ, ಭೂಮಿ ಮ್ಯಾಲ ನಿಮ್ಮ ಬ್ರಹ್ಮದೇವನ ಪೂಜೆ ಒಂದು ವರ್ಷಕ್ಕೂ ಒಮ್ಮೆ ಆಗತೈತಿ, ನಿಮ್ಮ ಅಪ್ಪಗಳ ಪೂಜೆ ಮಾಡುವುದರಿಂದ ಏನೂ ಪ್ರಯೋಜನ ಇಲ್ಲ ಅಂತಕ್ಕಂಥ ಮಾತು ಹೇಳ್ಯಾರ ಅವ್ರು.
ಹಾ, ಹಾ, ಹೇಳ್ಯಾರ ಹೇಳ್ಯಾರಲ್ಲ.
ಹೌದಲ್ಲ?
ಹಾ,
ನಮ್ಮ ಅಪ್ಪಗಳನ್ನ ಪೂಜೆ ಮಾಡ್ಕೊಂಡ್ರೆ ಅವಹೇಳನಕಾರಿಗಳಾಗತ್ತೀರಿ ಅಂತಕ್ಕಂಥ ಮಾತು ಹೇಳ್ತಾರ ಅವ್ರ.
ಹೇಳ್ಯಾರ ಹೇಳ್ಯಾರ ಹೇಳ್ಯಾರ.
ಗುರುಗಳು ನಿಮ್ಗೊಂದು ಮಾತು ಹೇಳ್ತಾನೆ ಕೇಳ್ರಿ ನಾ.
ಏನಂತ?
ನಿಮ್ಮ ಲಕ್ಷ್ಮೀ ದೇವಿ, ಪಾರ್ವತ ದೇವಿ, ಪ್ರಕರ್ತ ದೇವಿ, ನೀ ಯಾ ದೇವಿ ನಡ್ತಿ ಇಡು, ಪ್ರತಿ ಒಂದು ಪಟ್ಟಣ ಪಟ್ಟಣಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಊರು ಊರುಗಳಲ್ಲಿ ನಿಮ್ಮ ದೇವಿ ಪೂಜೆ ಆಗಬೇಕಂತೇಳಿ ನಿನ್ನ ದೇವಿಗೆ ವರ ಕೊಟ್ಟವ ನಮ್ಮಪ್ಪ ಪರಮಾತ್ಮ.
ಹಾ ಹಾ, ಹೌದೌದು ಹೌದು.
ನಮ್ಮಪ್ಪ ವರ ಕೊಟ್ಟಾಗನ್ನ ನಿಮ್ಮ ದೇವಿ ಊರಾಗ ಗುಡಿ ಕಟ್ಕೊಂಡ, ಗುಡಿಯಾಗ ಒಂದು ಮೂರ್ತಿ ಇಟ್ಕೊಂಡ ನಿಮ್ಮ ದೇವಿ ಪೂಜೆ ಆಗ್ಲಾಕತ್ತೈತಿ.
ಹಾ ಹಾ, ಹೌದೌದೌದು.
ಜರ ಕರ್ತ ನಮ್ಮಪ್ಪ ಆಗಿರ್ತಕ್ಕಂಥ ನಿಮ್ಮ ದೇವತೆಗಳಿಗೆ ವರ ಕೊಡ್ತಿರ್ಕಿಲ್ಲ ಅಂದ್ರ ಭೂಮಿ ಮ್ಯಾಲ ನಿಮ್ಮ ಯಾವ ದೇವತೆಯಾರ ಗುಡಿನೂ ಇರ್ತಿರ್ಕಿಲ್ಲ.
ಏನಕ್ಕಿತ್ತು? ಹೌದೌದು, ನೀವು ಪೂಜೆ ಹಾಕಿರಕ್ಕಿಲ್ಲ.
ಹೌದಲ್ಲ?
ಹಾ ಹಾ,
ಭೂಮಿ ಮ್ಯಾಲ ನಿಮ್ಮ ಹೆಣ್ಣ ದೇವರ ಪೂಜೆ ಆಗ್ಬೇಕಾರ
ನಮ್ಮಪ್ಪ ಕಾರ್ಲ.
ನಮ್ಮಪ್ಪ ವರ ಕೊಟ್ಟಾಗ ನಿಮ್ಮ ಊರಾಗ ಗುಡಿ ಕಟ್ಕೊಂಡು ನಿಮ್ಮ ಅವನ ಪೂಜೆ ಆಗಲ್ತೈತಿ.
ಹೌದು.
ಹೌದಲ್ಲ?
ಹಾ ಹಾ,
ಅದಕ್ಕಾಗಿ ಯಾಕಪ್ಪ ಅಂತ ಕೇಳಿದ್ರೆ ಹೇಳಿದ್ರ ಅವ್ರ, ನಿಮ್ಮ ಅಪ್ಪನ ಪೂಜೆ ಮಾಡ್ಕೊಂಡು ಅವಹೇಳನಕಾರಿ ಆಗತ್ತೀರಂದ್ರು ಭೂಮಿ ಮೇಲೆ ಸೃಷ್ಟಿಕರ್ತಾಗಿರ್ತಕ್ಕಂಥ ಬ್ರಹ್ಮದೇವನ ಪೂಜೆ ಒಂದು ವರ್ಷಕ್ಕೊಮ್ಮೆ ಪೂಜೆ ಆಕತಿ ಬ್ರಹ್ಮದೇವಂದ.
ಏನಂತ? ಹಾ ಹಾ, ಹೌದೌದು.
ಯಾವಾಗ?
ಯಾವಾಗ? ಹಬ್ಬದಾಗ.
ಯಾವ ಹಬ್ಬದಾಗ?
ಯಾವ ಹಬ್ಬದಾಗ ಅಂದ್ರ ಇದೇ ಚಲೋಲ್ಲ. ಆ ಆ ಭಾಳ ತತ್ತ ನೋಡಾಕತ್ತಿ ನನ್ನ.
ಅವನೇನೋ ಅವನ ಎಚ್ಚರ ಆಗಿಲ್ಲ ಅವಂದ. ಹೌದಲ್ಲ?
ಹಾ ಹಾ, ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ಭರಮಪ್ಪನ ಹವ್ ಏನಪ್ಪಾ ಅಂತ ಕೇಳಿದ್ರ ಭರಮನ ಹಬ್ಬ ಅಂತ ಹೇಳಿ ಹಬ್ಬ ಆಗತ್ತೈತಿ.
ಹಾ ಹಾ, ಹೌದೌದು.
ಅವಾಗ ಏನಪ್ಪಾ ಅಂತ ಕೇಳಿದ್ರ ಪ್ರತಿ ಒಂದು ವರ್ಷಕ್ಕೊಮ್ಮೆ ಬ್ರಹ್ಮದೇವ್ರ ಪೂಜೆ ಆಗತೈತಿ.
ಏನಕತ್ತಿ? ಹಾ ಹಾ,
ಪುರಾಣದೊಳಗ ಸ್ಕಾಂದ ಪುರಾಣದೊಳಗ ಬರೆದು ಇಟ್ಟಾರ, ಒಂದು ವರ್ಷಕ್ಕೂ ಒಮ್ಮೆ ಬ್ರಹ್ಮದೇವ್ರ ಪೂಜೆ ಆಗ್ತೈತಿ.
ಇಟ್ಟಾರ ಇಟ್ಟಾರ.
ಕರೆ ಒಂದ ದಿವಸ ಬ್ರಹ್ಮದೇವನ ಪೂಜೆ ಮಾಡ್ಕೊಳ್ಳೋದ್ರಿಂದ ವರ್ಷಕ್ಕೆ ಬರ್ತಕ್ಕಂಥ 365 ದಿವಸ ಏನ್ ನಾವು ಪೂಜೆ ಮಾಡ್ಕೊಂಡಿರ್ತೀವಿ ನೋಡಿ ದೇವ್ರಗಳನ್ನ, ಒಂದ ದಿವಸ ಬ್ರಹ್ಮದೇವನ ಪೂಜೆ ಮಾಡ್ಕೊಳ್ಳೋದ್ರಿಂದ ಈ ದೇವರುಗಳು ಏನು ಫಲ ಕೊಟ್ಟಿರ್ತಾವ ನೋಡು, ಒಂದೇ ದಿನದೊಳಗ ಬ್ರಹ್ಮದೇವರಾಗಿರ್ತಕ್ಕಂಥ 1000 ಪಟ್ಟ ಫಲ ಹೆಚ್ಚು ಕೊಡ್ತಾನಂತ ಬರೆದಿಟ್ಟಾರ.
ಖರೇ. ಏನಕತ್ತಿ? ಹಾ ಹಾ, ಎಟ್ಟ ಏನಕತ್ತಿ? ಹಾ ಹಾ, ಹೌದು.
ಒಂದ ದಿವಸ ಪೂಜೆ ಮಾಡ್ಕೊಳ್ಳೋದ್ರಿಂದ 1000 ಪಟ್ಟ ಫಲ, 365 ದಿವಸದಕ್ಕಿಂತ ಒಂದ ದಿವಸ ಪೂಜೆ ಫಲದಿಂದ 1000 ಪಟ್ಟ ಫಲ ಹೆಚ್ಚಿನ ಸಿಗತೈತಿ ಅಂತಕ್ಕಂಥದ್ದು ಪುರಾಣದೊಳಗೆ ಬರೆದಿಟ್ಟಾರ.
ಹೆಚ್ಚ. ಹಾ ಹಾ, ಹೌದೌದೌದು.
ಹೌದಲ್ಲ?
ಹಾ,
ಹಾಗ ನಮ್ಮ ಅಪ್ಪನ ಭೂಮಿ ಮೇಲೆ ಪೂಜೆ ಆಗ್ಬೇಕಾದ್ರೆ ನಿಮ್ಮವ್ರು ಯಾರೇ ವರ ಕೊಟ್ಟವ್ರು ಅದಾರನ?
ಬೇಕಲ್ಲ.
ನಿಮ್ಮ ದೇವತೆಗಳು ಬೇಕಾದ್ರೆ ಪೂಜೆ ಆಗ್ಬೇಕಾದ್ರೆ ನಮ್ಮ ಅಪ್ಪನೇ ವರ ಕೊಟ್ಟಾನ.
ಕೊಟ್ಟಾರ ಕೊಟ್ಟಾರ.
ಅವಾಗನ ನಿಮ್ಮ ದೇವರ ಪೂಜೆ ಆಗೈತಿ.
ಹೌದಾ?
ಹೌದಲ್ಲ?
ಹಾ.
ಹಂಗ ನಮ್ಮ ದೇವ ನಮ್ಮ ಅಪ್ಪಗಳ ಪೂಜೆ ಆಗ್ಬೇಕಾದ್ರೆ ನಿಮ್ಮ ಹೆಣ್ಮಕ್ಳು ಯಾರು ವರ ಕೊಟ್ಟಾರೇನ?
ಏನ್ ವರ ಕೊಟ್ಟಾರ, ಏನ್ ಮರ ಕೊಟ್ಟಾರ, ಏನ್ ಕುರು ಕೊಟ್ಟಾರ, ಏನ್ ಕೊಟ್ಟಾರ ಬೇಕಲ್ಲ.
ಹೌದಲ್ಲ?
ಹಾ.
ಅದನ್ನ ಮುಂದಿನ ಪಾಳಕ್ಕೆ ಏನಪ್ಪಾ ಅಂತ ಸರ್ಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥ ತಕ್ಕೊಂಡು ಬರ್ಲಿ.
ಹಾ.
ಇನ್ನೊಂದು ಮಾತು ಹೇಳ್ಯಾರ ಅವರು.
ಏನ್ ಹೇಳ್ಯಾರು?
ಏಕದಂತ ಅನ್ನತಕ್ಕಂಥ ಒಂದೇ ಹಲ್ಲು ಇರ್ತಕ್ಕಂಥ, ಒಂದೇ ಹಲ್ಲು ಇರ್ತಕ್ಕಂಥ ಆನೆಯನ್ನ ಯಾಕೆ ಕಡ್ಕೊಂಡು ಬರ್ರಿ ಅಂತಕ್ಕಂಥ ಮಾತು ಹೇಳ್ರು.
ಹಾ ಹಾ, ಏಕದಂತ, ಹಾ ಹಾ, ಹೇಳ್ರು.
ಅದೇ ಆನೆಯವನ್ನ ಯಾಕೆ ತಂದ್ರು ಅನ್ನತಕ್ಕಂಥ ಮಾತು ಕೇಳಕತ್ತಾರ.
ಹೌದೌದೌದೌದು.
ಹೌದಲ್ಲ?
ಹಾ.
ಇದು ಒಂದೇ ಇತಿಹಾಸ ಹೇಳಿ ಸರ್ಜೋಡಿ ಆಡುವಂತ ಕಲಾವಿದ್ರ ಪಾಳಿ ಕೊಡದೈತಿ.
ಹೌದು.
ಏನಪ್ಪಾ ಅಂತ ಕೇಳಿದ್ರ, ಹಿಂದ ದುರ್ವಾಸ ಮುನಿ ಆಗಿರ್ತಕ್ಕಂಥ ಇದ್ದ.
ಏನ್ರಿಪ್ಪ? ಇದ್ದ.
ದುರ್ವಾಸ ಮುನಿ ಆಗಿರ್ತಕ್ಕಂಥ ಭೂಲೋಕದಾಗಿದ್ದ.
ಇದ್ದ.
ಇಂದ್ರದೇವ ಆಗಿರ್ತಕ್ಕಂಥ ದೇವಲೋಕದಾಗಿದ್ದ.
ಇದ್ದ ಇದ್ದ.
ಇಂದ್ರದೇವ ಆಗಿರ್ತಕ್ಕಂಥ ದೇವಲೋಕದೊಳಗಿದ್ದ.
ಹಾ ಹಾ.
ಇಂದ್ರದೇವಗ ಎಂತ ಪದವಿ ಸಿಕ್ಕಿತಪ್ಪ ಅಂತಂದ್ರ, 33 ಕೋಟಿ ಎಲ್ಲಾ ದೇವಾನ ದೇವತೆಗಳಕ್ಕಿಂತ ಹೆಚ್ಚಿನ ಪದವಿ ಅವನೇ ಐಶ್ವರ್ಯವಂತ, ಅವನೇ ಶ್ರೀಮಂತ.
ಎಂತ ಪದಿ ಸಿಕ್ಕಿತ್ತು? ಇಂದ್ರದೇವ ಸಿಕ್ಕಿತ್ತ. ಹೌದಾ?
ಅವನ ಬಿಟ್ಟರೆ ಯಾವ ದೇವತೆಗಳು ಶ್ರೀಮಂತರ ಅಲ್ಲ ಅಂತಕ್ಕಂಥ ಪದವಿ ಇಂದ್ರದೇವನಿಗೆ ಸಿಕ್ಕಿತ್ತು.
ಯಾರಿಗೆ? ಹೌದೌದು.
ಅವಾಗ ದುರ್ವಾಸ ಮುನಿಯಾಗಿರ್ತಕ್ಕಂಥ ವಿಚಾರ ಮಾಡಿದ, ಎಂತ ಪದವಿ 33 ಕೋಟಿ ದೇವಾನ ದೇವತೆಗಳ ಒಳಗ ಇಂದ್ರದೇವಕ್ಕೆ ಎಂತ ಹೆಚ್ಚಿನ ಪದವಿ ಸಿಕ್ಕೈತಪ್ಪ ಅಂತಂದ್ರ, ಅವನ ದೇವಲೋಕದಿಂದ ಭೂಲೋಕಕ್ಕೆ ಕರೆಸಿ ಅವನ ಸನ್ಮಾನ ಸತ್ಕಾರ ಮಾಡ್ಬೇಕಂತೇಳಿ ದುರ್ವಾಸ ಮುನಿ ವಿಚಾರ ಮಾಡಿದ.
ಏನಂತ? ಹಾ. ಏನಾಗತ್ತದ? ಏನ್ ಮಾಡ್ಬೇಕು? ಹೌದೌದೌದು.
33 ಕೋಟಿ ದೇವಾನ ದೇವತೆಗಳಿಂದ ಆಶೀರ್ವಾದ ಪಡ್ಕೊಂಡು ಒಂದು ಪಾರಿಜಾತ ಪುಷ್ಪದ ಮಾಲಿ ತಗೊಂಡು ಎಲ್ಲಾ ದೇವಾನ ದೇವತೆಗಳಿಂದ ಆಶೀರ್ವಾದ ಪಡ್ಕೊಂಡ.
ಹಾ ಹಾ. ಪಡ್ಕೊಂಡು
ಅದನ್ನ ಏನಪ್ಪಾ ಅಂತ ಕೇಳಿದ್ರ, ಇಂದ್ರ ಬಂದಪ್ಪ ಅಂತಂದ್ರ ಅವನ ಕೊರಳಾಗ ಹಾಕಿ ಅವನಿಗೆ ಏನಪ್ಪಾ ಅಂತ ಕೇಳಿದ್ರ ಒಂದ ಸತ್ಕಾರ ಮಾಡಬೇಕು ಅಂತ ಹೇಳಿ
ಹಾ. ಸನ್ಮಾನ ಮಾಡ್ಬೇಕಂತ ತಿಳ್ಕೊಂಡ.
ಯಾರಪ್ಪ ಅಂತ ಕೇಳಿದ್ರ ದುರ್ವಾಸ ಮುನಿ ಆಗಿರ್ತಕ್ಕಂಥ ವಿಚಾರ ಮಾಡಿದ.
ಹೌದೌದು.
ಭೂಲೋಕದೊಳಗಿರ್ತಕ್ಕಂಥ ದುರ್ವಾಸ ಮುನಿ ದೇವಲೋಕದೊಳಗೆ ಲೋಕದೊಳಗಿರ್ತಕ್ಕಂಥ ಇಂದ್ರನ ಕರೆಸಿಕೊಂಡ, ಆಹ್ವಾನ ಮಾಡ್ಕೊಂಡು ಎಲ್ಲಿ ಭೂಲೋಕಕ್ಕ.
ಕರೆಸಿಕೊಂಡ. ಹಾ ಹಾ.
ಅವಾಗ ದುರ್ವಾಸ ಮುನಿ ಆಗಿರ್ತಕ್ಕಂಥ 33 ಕೋಟಿ ದೇವಾನ ದೇವತೆಗಳು ಏನು ವರ ಪಡ್ಕೊಂಡು ಬಂದಿದ್ದು ನೋಡು.
ಹಾ ಹಾ.
ಪಾರಿಜಾತ ಮಾಲಿ ತಗೊಂಡು ಇಂದ್ರನ ಕೊರಳಾಗ ಹಾಕಲಾಕ ಹೋಗುತ್ತಿದ್ದ.
ಪುಷ್ಪದ ಬಾಲಿ ಹಾ ಹಾ.
ಇಂದ್ರ ದೇವಗ ಮೊದಲೇ ಶ್ರೀಮಂತಿಕೆ ಅವಂಗ.
ಹೌದಾ?
ಅವಾಗ ಇಂದ್ರ ದೇವ ತಿಳ್ಕೊಂಡ, ನನ್ನ ಕೈಗೊಂದಾಳ ಕಾಲಿಗೊಂದಾಳ ಬಂಗಾರ ಮಂಚದ ಮೇಲೆ ಮಲಗುತ್ತೀನಿ, ಬಂಗಾರ ತಾಟಿನೊಳಗೆ ಊಟ ಮಾಡ್ತೀನಿ, ಎಂತ ಬಾಡಿ ಹೋಗುವಂತ ಗೋವಿನ ಮಾಲಿ ತಂದ ನನ್ನ ಕೊರಳಾಗ ಹಾಕತ್ತಿ ಅಂದವ.
ಏನಂತ? ಹಾ ಹಾ. ಹೌದೌದೌದು.
ಹೌದಲ್ಲ?
ಹಾ ಹಾ.
ಎಂತ ಬಾಡಿ ಹೋಗುವಂತ ಪುಷ್ಪದ ಮಾಲಿ ತಂದ ನನ್ನ ಕೊರಳಾಗ ಹಾಕತಿ ಅಂದ.
ಹಾ ಹಾ.
ಅವಾಗ ದುರ್ವಾಸ ಮಣಿ ಹಾಕಾಕ ಬರ್ತಿದ್ದ.
ಹಾ.
ಇಂದ್ರದೇವ ಆಗಿರ್ತಕ್ಕಂಥ ಅದನ್ನ ಕೈಯಾಗಿ ಹಿಡಿದ ಮೂಗಿಲೆ ಮೂಸು ನೋಡಿ ಬೀಸಾಡಿ ಒಗೆದು ಬಿಟ್ಟ.
ಏನ್ ಮಾಡಿದ? ವಾಸನೆ ನೋಡಿ ಹೌದೌದೌದು.
ಅವಾಗ ಆ ಪಾರಿಜಾತ ಪುಷ್ಪದ ಮಾಲಿ ಹೋಗಿ ಎಲ್ಲಿ ಕೂತಪ್ಪ ಅಂತಂದ್ರ, ಐರಾವತ್ ಅಂತಕ್ಕಂಥ ಗಂಡ ನೀರು ರುಂಡಿನ್ಯಾಗ ಹೋಗಿ ಕೂತದು.
ಹಾ ಹಾ. ಎಲ್ಲಿ ಕೂತತಿ? ಹೌದಾ?
ಅವಾಗ ದುರ್ವಾಸ ಮುನಿ ಅಂತಾನ, ಇಂದ್ರದೇವ, ಇವತ್ ಯಾಕಂದ್ರ ನೀನೇ ಶ್ರೀಮಂತ, ನೀನೇ ಇವತ್ ಯಾಕಪ್ಪ ಅಂತ ಐಶ್ವರ್ಯವಂತ ತಿಳ್ಕೊಂಡು ನೀನು ದೇವಲೋಕದಿಂದ ಕರೆಸಿ 33 ಕೋಟಿ ದೇವಾನ ದೇವತೆ ಆಶೀರ್ವಾದ ಪಡ್ಕೊಂಡು ಆ ಮಾಲೆ ತಂದು ನಿನ್ನ ಕೊರಳಾಗ ಹಾಕಲಾಕ ಹೋದ್ರ
ಏನಂತ? ಓ ತಿಳ್ಕೊಂಡು ಹಾ ಹಾ. ಹಾಕ್ಲಾಕ್ ಬಂದಿದ್ದು ಕರೆ.
ಸೊಕ್ಕಿನಿಂದ ಯಾವಾಗ ನೀ ಮೂಸಿ ನೋಡೋದನ್ನ ಮಾಲಿ ಹೋಗದಿ ಅಂದ ಬಳಕ ಈ ಮಾಲಿ ಯಾಕೆ
ಏನಾಗ್ಬೇಕ? Hello hello.
Hello hello.
ಹಾ ಹಾ.
ಅದಕ್ಕ ಈ ಯಾವಾಗ ಈ ಮಾಲೆ ತಂದ ನನ್ನ ಕೊರಳಾಗ ಹಾಕತಿ ಅಂದ ಬಳಕ ಈ ಮೂಸೆ ನೋಡಿ ಒಗದಿ ಅಂದ ಬಳಕ ಈ ಮಾಲಿ ಯಾರ ಕೊರಳಾಗ ಕುಂತದ ನೋಡು.
ಹಾ. ಹಾ ಹಾ. ಅಂದ ಬಳಕ ಕುಂತದ ನೋಡ.
ಸೂರ್ಯ ಚಂದ್ರ ಇರು ತನಕ 33 ಕೋಟಿ ದೇವಾನ ದೇವತೆಕ್ಕಿಂತ ಮೊದಲು ಇವಂದ ಪೂಜೆ ಆಗಬೇಕು ಅಂತ ಹೇಳಿ.
ಹಾ ಹಾ.